ಕಮಲಮ್ಮ ಹರಿತನ ಮೇಲೆ ತುಂಬಾ ಕೋಪದಿಂದ ಇದ್ರು. ತಂಗಿಯಾದ ಹರಿತ ಅವಳ ಕೂದಲು ಚೆನ್ನಾಗಿಲ್ಲ ಅಂತ ಬೇಜಾರ್ ಮಾಡ್ಕೊಂಡಿದ್ಲು. ಹರಿತನ ಕೂದಲಿಗೋಸ್ಕರ ಕಮಲಮ್ಮ ಏನೇ ಕೆಲ್ಸ ಮಾಡಿದ್ರು ಅದು ಸರಿಯಾದ ಫಲವನ್ನು ಕೊಡ್ಲೇ ಇಲ್ಲ. ಅಮ್ಮ, ಅಕ್ಕನ ಕೂದಲು ಉದ್ದವಾಗಿದೆ, ಆದ್ರೆ ನನಗೆ ಮಾತ್ರ ಕೂದಲು ಸಣ್ಣ ಇದೆ. ಯಾಕಮ್ಮ, ಯಾಕೆ ನನಗ್ ಮಾತ್ರ ಹೀಗೆ ಮಾಡಿದ್ರಿ? ಅಯ್ಯೋ ದೇವ್ರೆ, ಬೆಳಿಗ್ಗೆಯಿಂದ ಈ ಹುಡುಗಿ ಜೊತೆ ನನ್ಗೆ ಸರಿಯಾದ ತಲೆನೋವಾಗ್ಬಿಟ್ಟಿದೆ. ನಿನ್ನ ಅಕ್ಕನಿಗೆ ಸಣ್ಣ ವಯಸ್ಸಿನಿಂದ ಕೂದ್ಲು ಹಾಗೇನೆ ಇದೆ ಕಣೆ. ಅವಳ ತಲೆಗೆ ಏನೂ ಹಾಕೋದಿಲ್ಲ, ಆದ್ರೆ ನೀನು ಕೂದ್ಲು ಬರ್ಬೇಕು ಅಂತ ಏನೇನೋ ಹಾಕ್ತಿದೀಯಾ. ತಲೆಗೆ ಕ್ರೀಮು ಎಣ್ಣೆ ಅಂತ ಏನೇನೋ ಹಾಕಿ ಇವಾಗ ನನ್ ಮೇಲೆ ಹೇಳ್ತಿದೀಯಾ? ಇಲ್ ನೋಡಿ ಅಮ್ಮ, ನಾನೇನು ಸಣ್ಣ ಹುಡುಗಿ ಅಲ್ಲ, ಸುಮ್ನೆ ನನ್ನ ಬೈತಾ ಇರ್ಬೇಡಿ. ಅಯ್ಯೋ, ಏನಾದ್ರೂ ಹೇಳಿದ್ರೆ ಕೋಪ ನೆತ್ತಿಗೆ ಇರುತ್ತೆ. ಇಲ್ ನೋಡಮ್ಮ, ನಿನ್ ಕೂದ್ಲು ಹೀಗೆ ಆಗ್ಲಿಕ್ಕೆ ನಾನ್ ಕಾರಣ ಅಲ್ಲ, ನಾನೇನು ದೇವ್ರಲ್ಲ ನಿನ್ ಕೂದ್ಲು ಸರಿಯಾಗ್ಲಿ ಅಂತ ವರ ಕೊಡ್ಲಿಕ್ಕೆ. ಇನ್ನೇನಮ್ಮ ಮಾಡೋದು? ಏನಾದ್ರೂ ಮಾಡಿ ನನ್ ಕೂದ್ಲನ್ನ ಮೊದ್ಲು ಸರಿ ಮಾಡಿ. ಸರಿ ಕಣಮ್ಮ, ನಿನ್ ಪ್ರಾಬ್ಲಮ್ ಏನು ಅಂತ ನಿನ್ ಅಕ್ಕನ್ ಜೊತೆ ಹೋಗಿ ಹೇಳು, ಅವಳು ನಿನ್ಗೆ ಏನಾದ್ರೂ ಒಂದು ಪರಿಹಾರ ಹೇಳ್ತಾಳೆ. ಸ್ವಲ್ಪ ಹೊತ್ತು ನನ್ನ ನೆಮ್ಮದಿಯಾಗಿ ಬಿಡು, ನನಗೂ ಅಡಿಗೆ ಮನೆಯಲ್ಲಿ ತುಂಬಾ ಕೆಲ್ಸ ಇದೆ, ನಿನ್ ಅಕ್ಕನ್ ಜೊತೆ ಹೋಗಿ ಮಾತಾಡು. ಹೌದಾ, ಹೋಗಿ ಅಮ್ಮ, ಹೋಗಿ ಹೋಗಿ. ಹಾಗೆ ಅಂತ ಹೇಳಿ ಹರಿತಾ ತನ್ನ ತಾಯಿಯನ್ನು ಅಲ್ಲಿಂದ ಕಳಿಸಿದ್ಲು. ತನ್ನ ಕೂದಲಿನ ಬಗ್ಗೆ ಆಲೋಚನೆ ಮಾಡಿ ಬೇಜಾರ್ ಮಾಡ್ತಿದ್ಲು. ಆ ನಂತರ ಸ್ವಲ್ಪ ಸಮಯ ಕಳೆದು ಅವಳು ಅವಳ ಅಕ್ಕನನ್ನು ನೋಡಲು ರೂಮಿಗೆ ಹೋದ್ಲು. ಚಂದ್ರಿಕಾ ಆ ಸಮಯದಲ್ಲಿ ದೇವರಿಗೆ ಪೂಜೆ ಮಾಡ್ತಿದ್ಲು. ತನ್ನ ತಂಗಿಯನ್ನು ನೋಡಿ, ಏನಮ್ಮ ನನ್ನ ಹುಡ್ಕೊಂಡ್ ಬಂದಿದೀಯಾ, ಏನ್ ವಿಷಯ? ನೀನ್ ಪೂಜೆ ಮಾಡ್ತಿದೀಯಲ್ವಾ, ಮಾಡು ಮಾಡು. ಇಲ್ಲ ಕಣೆ, ಪೂಜೆ ಎಲ್ಲ ಆಯ್ತು, ಏನು ಅಂತ ಹೇಳು. ಏನ್ ವಿಷಯ? ಏನೂ ಇಲ್ಲಕ್ಕ, ನನ್ಗೆ ಸ್ವಲ್ಪ ದಿನದಿಂದ ಕೂದ್ಲು ಬೇರೆ ಉದುರ್ತಾ ಇದೆ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ, ನನಗೇನಾದ್ರೂ ಸೊಲ್ಯೂಷನ್ ಕೊಡಕ್ಕ. ಇಲ್ ನೋಡು ಹರಿತಾ, ನಮಗೆ ಇರೋದ್ರಲ್ಲಿ ನಾವು ಸಂತೋಷವಾಗಿ ಇರ್ಬೇಕು, ಯಾವಾಗ್ಲೂ ಸಮಾಧಾನವಾಗಿರ್ಬೇಕು, ನಗ್ತಾ ಇರ್ಬೇಕು, ನಗ್ನಗ್ಸ್ಬೇಕು. ಯಾವಾಗ ನೋಡಿದ್ರು ಏನೋ ಆಲೋಚನೆ ಮಾಡ್ಕೊಂಡು ಇನ್ನೊಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡ್ತಾನೆ ಇದ್ರೆ ಹೇಗೇನೆ? ಇನ್ನೊಬ್ರಿಗೆ ಕಷ್ಟವನ್ನು ಕೊಟ್ಟು ನಾವು ಕೂಡ ಕಷ್ಟಪಡಬಾರ್ದು. ಏನಕ್ಕ ನೀನು ಕೂದ್ಲು ಉದ್ದ ಆಗ್ಲಿಕ್ಕೆ ಏನಾದ್ರೂ ಐಡಿಯಾ ಹೇಳ್ತೀಯ ಅಂತ ನೋಡಿದ್ರೆ ಏನೋ ಉಪದೇಶ ಮಾಡ್ತಿದೀಯಾ? ಇನ್ನೊಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡೋದು, ಅವರು ಚೆನ್ನಾಗಿರ್ಬಾರ್ದು ಅಂತ ಆಲೋಚನೆ ಮಾಡೋದು ಏನಕ್ಕ? ಕೂದ್ಲು ಬರ್ಲಿಕ್ಕೆ ಏನಾದ್ರೂ ಐಡಿಯಾ ಹೇಳಕ್ಕ. ಹಬ್ಬಬ್ಬಬ್ಬಾ, ಸ್ವಲ್ಪತ್ತು ಸುಮ್ನಿರೆ. ಯಾವಾಗ್ಲೂ ಏನಾದ್ರೂ ಯೋಚನೆ ಮಾಡ್ತಾ ಇದ್ರೆ ಕೂದ್ಲು ಉದುರ್ತಾನೆ ಇರುತ್ತೆ. ತಲೆಗೆ ಯಾವ್ಯಾವ ಎಣ್ಣೆ ಹಚ್ಬಾರ್ದು ಎಲ್ಲ ನನ್ಗೆ ಗೊತ್ತಕ್ಕ. ನಿನ್ ಕೂದ್ಲು ಉದ್ದ ಆಗಿದೆ ಅಂತ ನೀನು ಬಿಲ್ಡಪ್ ಮಾಡ್ತಿದೀಯಾ. ನಿನ್ನ ಕೂದ್ಲು ಉದ್ದ ಬರ್ಲಿಕ್ಕೆ ನೀನೇನೋ ಮಾಡ್ತಾ ಇದ್ದೀಯಾ, ನನಗ್ ಚೆನ್ನಾಗ್ ಗೊತ್ತು. ಎಲ್ಲಿ ನನಗೆ ಹೇಳ್ಬಿಟ್ರೆ ನಿನ್ಕಿಂತ ನನಗೆ ಕೂದ್ಲು ಉದ್ದ ಬಂದ್ಬಿಡುತ್ತೆ ಅಂತ ನಿನ್ಗೆ ನನ್ ಮೇಲೆ ಹೊಟ್ಟೆ ಕಿಚ್ಚು, ಹೌದಲ್ವಾ? ಹಾಗೆ ತಾನೇ ಆಲೋಚನೆ ಮಾಡ್ತಿದ್ದೀಯಾ? ಹಾಗೆ ಹರಿತ ಹೇಳಿದ ತಕ್ಷಣ ಚಂದ್ರಿಕನಿಗೆ ಕೋಪ ಬಂದು ಹರಿತನ ಹತ್ರ ಬಂದು ಹರಿತನ ಕೆನ್ನೆಗೆ ಬಾರ್ಸಿದ್ಲು. ಏನೇ ಮಾತಾಡೋದಾದ್ರೂ ನೋಡಿ ಮಾತಾಡ್ಬೇಕು, ಯಾವಾಗ್ಲೂ ನೀನ್ ಚೆನ್ನಾಗಿರ್ಬೇಕು ಅಂತ ನಾನ್ ಆಸೆ ಪಡ್ತೀನಿ ಕಣೆ, ನೀನೇನೋ ಮಾತಾಡ್ತಿದೀಯಾ? ನನಗೆ ಇನ್ನೊಬ್ರನ್ನ ನೋಡಿ ಹೊಟ್ಟೆ ಕಿಚ್ಚುನೂ ಇಲ್ಲ, ಇನ್ನೊಬ್ರು ಚೆನ್ನಾಗಿರ್ಬಾರ್ದು ಅಂತ ನಾನು ಆಲೋಚನೆನೂ ಮಾಡಲ್ಲ. ಹೀಗೆ ಮಾತಾಡ್ತಿದ್ದಾಗ ಅಲ್ಲಿ ಕಮಲಮ್ಮ ಬಂದ್ರು. ಕಣ್ಣೀರು ಹಾಕ್ತಾ ಇರುವ ಹರಿತನನ್ನು ನೋಡಿ, ಏನಮ್ಮ ಚಂದ್ರಿಕಾ, ನಿನ್ ತಂಗಿ ಅಳ್ತಾ ಇದ್ದಾಳೆ, ಒಡ್ದ ಅವಳ್ನ? ಮತ್ತೆ ಇನ್ನೇನಮ್ಮ, ಏನಮ್ಮ ಮಾತಾಡ್ತಿದ್ದಾಳೆ, ಇವಳನ್ನ ನೋಡಿ ನನಗೆ ಹೊಟ್ಟೆ ಕಿಚ್ಚಂತೆ.
ನಾನ್ ನನ್ ಕೂದ್ಲಿಗೆ ಏನಾದ್ರೂ ಉಜ್ತಾ ಇದ್ದೀನಮ್ಮ? ಇವಳೇನ್ ಹೇಳ್ತಾಳೆ ಗೊತ್ತಾ? ನಾನೇನೋ ಆಗ್ತಾ ಇದ್ದೀನಂತೆ, ಇವಳಿಗೆ ಹೇಳ್ತಾ ಇಲ್ಲ ಅಂತೆ, ಏನೇನೋ ಹೇಳ್ತಾಳೆ. ಹರಿತಾ, ನಿನ್ನ ಅಕ್ಕ ಕಣಮ್ಮ ಅವಳು, ಅವಳ ಜೊತೆ ಹಾಗೆ ಮಾತಾಡ್ಬಾರ್ದು ಹಾಗೆ ಅಂತ ಹೇಳಿ ಹರಿತನ ಕರ್ಕೊಂಡು ಅಲ್ಲಿಂದ ಹೊರಗೋದ್ರು. ಆ ನಂತರ ಹರಿತಾ ತನ್ನ ರೂಮಿಗೆ ಬಂದು ಕೂತ್ಕೊಂಡು ಅಳ್ತಾ ಇದ್ಲು. ಹೀಗೆ ಕೆಲವು ದಿನಗಳು ಕಳೆಯಿತು. ತನ್ನ ಅಕ್ಕನ ಜೊತೆ ಮಾತಾಡ್ಲೇ ಇಲ್ಲ. ಅದನ್ನು ನೋಡಿ ಕಮಲಮ್ಮ, ಇಲ್ ನೋಡಮ್ಮ, ನೀವು ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದ ಅಕ್ಕ ತಂಗಿಯರು, ಅಕ್ಕನ್ ಜೊತೆ ಮಾತಾಡದಿದ್ರೆ ಚೆನ್ನಾಗಿರುತ್ತಾ? ಸರಿ, ಹೋಗಿ ಅಕ್ಕನ್ ಜೊತೆ ಮಾತಾಡು. ನಾನೋಗಿ ಅವಳ ಜೊತೆ ಮಾತಾಡಲ್ಲಮ್ಮ, ನೀವು ಕೂಡ ಅವಳಿಗೆ ತಾನೇ ಸಪೋರ್ಟ್ ಮಾಡೋದು. ನೋಡ್ತಾ ಇರಿ, ಅವಳಿಗೆ ಕೂದ್ಲು ಉದ್ದವಾಗಿದೆ ಅಂತ ದುರಂಕಾರ ಅಲ್ವಾ? ಅವಳಿಗಿಂತ ನನ್ನ ಕೂದ್ಲನ್ನ ಉದ್ದವಾಗಿ ಬೆಳೆಸಿ ತೋರಿಸ್ತೀನಿ. ನನ್ನ ಕೂದ್ಲನ್ನ ನೋಡಿ ಅವಳೇ ಹೊಟ್ಟೆ ಕಿಚ್ಚು ಪಡ್ಬೇಕು. ಏನ್ ಹರಿತಾ, ಏನ್ ಮಾತಾಡ್ತಾ ಇದ್ದೀಯಾ? ನಿನ್ಗೇನಾದ್ರೂ ಹುಚ್ಚು ಹಿಡ್ದಿದ್ಯಾ? ಹೀಗೆ ಮಾತಾಡ್ತಾ ಇದ್ದಂಗೆ ಹರಿತಾ ಏನು ಮಾತನಾಡದೆ ಅಲ್ಲಿಂದ ಹೊರಟೋದ್ಲು. ಹೀಗೆ ಹರಿತಾ ಅವಳಿಗೆ ಇಷ್ಟ ಬಂದಂತೆ ತಲೆಗೆ ಏನೇನೋ ಕ್ರೀಮು ಎಣ್ಣೆಗಳನ್ನು ಹಾಕುತ್ತಾ ಕೂದ್ಲುನ ಇನ್ನೂ ಹಾಳು ಮಾಡ್ಕೊಂಡ್ಲು. ಅದು ಅಲ್ಲದೆ ಏನೇನೋ ಸೊಪ್ಪುಗಳನ್ನು ತಂದು ಅರೆದು ತಲೆಗಾಕ್ತಾ ಇದ್ಲು. ಇದನ್ನು ನೋಡಿ ಜನರು ಅವಳಿಗೆ ಹುಚ್ಚಿಡ್ದಿದೆ ಅನ್ಕೊಂಡ್ರು. ಕಮಲಮ್ಮನಿಗೆ ತನ್ನ ಸಣ್ಣ ಮಗಳು ಮಾಡ್ತಾ ಇರೋದ್ನ ನೋಡಿ ತುಂಬಾನೇ ಕೋಪ ಬಂತು. ಹೀಗೆ ಅವಳ ಮೇಲೆ ಕೋಪ ಪಡ್ತಾ ಇದ್ರು. ಹೀಗಿರುವಾಗ ಒಂದು ದಿನ ಕಮಲಮ್ಮನ ಅಣ್ಣನ ಮಗ ಮನೆಗೆ ಬಂದ. ಅವನನ್ನು ನೋಡಿ ಹರಿತಾ ಸಂತೋಷಪಟ್ಲು. ಬಾಪ, ನಿನ್ನ ನೋಡಿ ಎಷ್ಟೋ ದಿನ ಆಯ್ತು, ಸರಿ ಕೂತ್ಕೋ, ತಿನ್ಲಿಕ್ಕೇನಾದ್ರೂ ತರ್ತೀನಿ. ಇಲ್ಲ ಅತ್ತೆ, ನನಗೆ ಏನೂ ಬೇಡ, ಅಪ್ಪ ನಿಮ್ ಜೊತೆ ಏನೋ ಮಾತಾಡ್ಬೇಕು ಅಂತ ನನ್ನ ಕಳ್ಸಿದ್ರು. ಚಂದ್ರಿಕಾ, ನಿನ್ ಬಾವ ಬಂದಿದ್ದಾನೆ, ಅವನಿಗೆ ತಿನ್ಲಿಕ್ಕೇನಾದ್ರೂ ತಗೊಂಬಾ. ಆ ಇರಿಯಮ್ಮ, ಇರಿ ಇರಿ, ನಾನೇ ತಗೊಂಬರ್ತೀನಿ ಹಾಗೆ ಅಂತ ಹರಿತಾ ಅಡುಗೆ ಮನೆಗೆ ಹೋದ್ಲು. ಕಮಲಮ್ಮ ಹರಿತನ ಈ ಸಂತೋಷವನ್ನು ನೋಡಿ ಹರಿತನ ಹಿಂದೇನೆ ಅವರು ಕೂಡ ಅಡುಗೆ ಮನೆಯೊಳಗೆ ಹೋದ್ರು. ಹರೇ, ಏನಮ್ಮ ನಿನ್ ಭಾವನ ನೋಡಿ ಓಡೋಡಿ ಬರ್ತಾ ಇದೀಯಾ, ಏನ್ ವಿಷಯ? ಮತ್ತೆ ಇನ್ನೇನಮ್ಮ, ಭಾವ ನನ್ನ ನೋಡ್ಲಿಕ್ಕೆ ಬಂದಿದ್ದಾರೆ, ನನಗೆ ಖುಷಿ ಆಗಲ್ವಾ? ಏನೇನೋ, ಭಾವ ನಿನ್ನ ನೋಡ್ಲಿಕ್ಕೆ ಬಂದಿದಾರಾ? ಭಾವ ಬಂದಿರೋದು ನಿನ್ನ ಅಕ್ಕ ಚಂದ್ರಿಕನ ನೋಡ್ಲಿಕ್ಕೆ. ಇನ್ನು ಸ್ವಲ್ಪ ದಿನದಲ್ಲಿ ಚಂದ್ರಿಕನಿಗೂ ನಿನ್ ಭಾವನಿಗೂ ಮದ್ವೆ ಮಾಡ್ತೀವಿ. ಆ ಮಾತು ಕೇಳಿ ಹರಿತನಿಗೆ ಕೋಪ ಬಂತು. ಅವಳ ಭಾವ ಹೊರಗೆ ಕೂತಿದ್ದಾರೆ ಅಂತ ಕೂಡ ಇಲ್ಲದೆ ಪಾತ್ರೆಯನ್ನು ತೆಗೆದು ಬಿಸಾಕಿದ್ಲು. ಅಡುಗೆ ಮಾಡಿಟ್ಟ ಅಡುಗೆಯನ್ನೆಲ್ಲ ಕೆಳಗೆ ಚೆಲ್ಲಿದ್ಲು. ಆ ಶಬ್ದವನ್ನು ಕೇಳಿ ಚಂದ್ರಿಕಾ ಆ ಶಬ್ದಕ್ಕೆ ಅಡುಗೆ ಮನೆಯೊಳಗೆ ಬಂದ್ಲು. ಅಮ್ಮ, ಏನಮ್ಮ ಇದೆಲ್ಲ? ಇವಳಿಗೇನೋ ಹುಚ್ಚಿಡ್ದಿದೆ ಕಣಮ್ಮ, ನನ್ ಮಾತೇ ಕೇಳ್ತಿಲ್ಲ. ಹರಿತಾ, ನಿನ್ಗೆ ಏನಾಯ್ತು? ನೀನು ನನ್ ಜೊತೆ ಮಾತಾಡ್ಬೇಡ, ನನ್ ಮುಖನ ನೋಡ್ಬೇಡ, ನನಗೆ ನಿನ್ನ ನೋಡ್ಲಿಕ್ಕೆ ಸ್ವಲ್ಪ ಕೂಡ ಇಷ್ಟನೇ ಇಲ್ಲ. ನನಗಿಷ್ಟವಾದ ಎಲ್ಲ ವಸ್ತುಗಳನ್ನ ನೀನೇ ಇಟ್ಕೋತೀಯ. ಇವಾಗನು ನೋಡು, ನನಗೆ ಭಾವ ಅಂದ್ರೆ ತುಂಬಾ ಇಷ್ಟ, ಆದ್ರೆ ಭಾವನ್ಗೂ ನಿನಗೂ ಮದ್ವೆ ಮಾಡ್ತಾರಂತೆ. ನಾನ್ ನಿನ್ನ ಸುಮ್ನೆ ಬಿಡೋದಿಲ್ಲ. ಹೀಗೆ ಹರಿತಾ ಅಲ್ಲಿದ್ದ ಪಾತ್ರೆಯನ್ನು ತೆಗೆದು ಚಂದ್ರಿಕನಿಗೆ ಹೊಡಿಲಿಕ್ಕೆ ಬಂದ್ಲು. ಅದನ್ನು ನೋಡಿ ಕಮಲಮ್ಮ ಹರಿತನ ಕೆನ್ನೆಗೆ ಬಾರ್ಸಿದ್ರು.
ಆಗ ಹರಿತಾ ತನಗೆ ಯಾರೂ ಕೂಡ ಸಹಾಯ ಮಾಡ್ತಾ ಇಲ್ಲ ಅಂತ ದುಃಖದಿಂದ ಅಳ್ತಾನೇ ಇದ್ಲು. ಎರಡು ಮೂರು ದಿನ ಹರಿತಾ ಯಾರ ಜೊತೆನೂ ಮಾತಾಡ್ತಿರ್ಲಿಲ್ಲ. ಏನೇನೋ ತಲೆಗೆ ಹಚ್ಚಿದ ಕಾರಣ ಕೆಲವು ದಿನಗಳಲ್ಲಿ ಅವಳ ಕೂದಲು ಉದುರಲು ಆರಂಭಿಸಿತು. ಇದರಿಂದ ಹರಿತಾ ಚಂದ್ರಿಕನ ಮೇಲೆ ಸೇಡನ್ನು ತೀರಿಸ್ಕೊಳ್ಬೇಕು ಅಂತ ಪ್ರೀತಿ ಇರುವ ಹಾಗೆ ಅಕ್ಕನತ್ರ ನಾಟಕ ಮಾಡಲಾರಂಭಿಸಿದ್ಲು. ಚಂದ್ರಿಕಾ, ಮುಂದಿನ ವಾರನೇ ನಿನಗೆ ಮದುವೆ, ಅದಕ್ಕೆ ಸೀರೆ ಒಡವೆ ಎಲ್ಲನೂ ತಗೋಬೇಕು. ಸರಿ ಬಾ, ಇವತ್ತು ಪಟ್ನಕ್ಕೆ ಹೋಗಿ ಎಲ್ಲ ತಗೊಂಬಂದ್ಬಿಡೋಣ. ಅಯ್ಯೋ ಅಮ್ಮ, ಇವಾಗ ಅದೆಲ್ಲ ಯಾಕೆ ಹೇಳಿ, ನಾನ್ ನೋಡ್ಕೋತೀನಿ ಸುಮ್ನಿರಿ. ಹೀಗೆ ಚಂದ್ರಿಕಾ ಮಾತಾಡ್ತಾ ಇರುವಾಗ ಅಲ್ಲಿಗೆ ಹರಿತಾ ಬಂದ್ಲು. ಅಮ್ಮ, ಅಕ್ಕ, ಇಷ್ಟು ದಿನ ನಾನ್ ನಿಮ್ಗೆ ತೊಂದರೆ ಕೊಟ್ಬಿಟ್ಟೆ. ಇಷ್ಟು ದಿನ ನಾನ್ ಮಾಡಿದ ಕೆಲ್ಸಕ್ಕೆ ನನ್ನನ್ನು ಕ್ಷಮಿಸಿಬಿಡಿ. ಅಮ್ಮ, ನೀವು ಕೂಡ ನನ್ನ ಕ್ಷಮಿಸಿ ಅಮ್ಮ. ಇವಾಗಾದ್ರೂ ನಿನ್ಗೆ ಬುದ್ಧಿ ಬಂತಲ್ಲ. ಸರಿ ಸರಿ, ನಿಮ್ಮ ಅಕ್ಕನ ಮದುವೆನ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ಬೇಕು. ಆ ಸರಿಯಮ್ಮ, ಖಂಡಿತವಾಗಿ ಅಕ್ಕ ಮದುವೆನ ತುಂಬಾ ಗ್ರ್ಯಾಂಡ್ ಆಗಿ ಮಾಡೋಣ. ಅದಕ್ಕೆ ಮುಂಚೆ ಒಂದು ದೇವಸ್ಥಾನಕ್ಕೆ ಹೋಗಿ ಬರೋಣ. ಮದ್ವೆ ಆದ್ಮೇಲೆ ಹೋಗಿ ಬರ್ಬೋದಲ್ವಾ? ಇಲ್ಲ ಕಣಮ್ಮ, ಇವಾಗ್ಲೇ ಹೋಗಿ ಬಂದ್ಬಿಡೋಣ. ಅಕ್ಕ, ಅಮ್ಮನ ಹತ್ರ ನೀ ಆದ್ರೂ ಹೇಳಕ್ಕ. ಸರಿ ಅಮ್ಮ, ತಂಗಿ ಕೂಡ ಆಸೆ ಪಡ್ತಿದ್ದಾಳಲ್ವಾ, ತಂಗಿ ಹೇಳುವ ಹಾಗೆ ನಾವು ಮದ್ವೆಗೆ ಮುಂಚೆ ದೇವಸ್ಥಾನಕ್ಕೆ ಹೋಗಿ ಬರೋಣ. ಹೀಗೆ ಚಂದ್ರಿಕಾ ಹೇಳಿದಾಗ ಕಮಲಮ್ಮ ಕೂಡ ಒಪ್ಪಿಕೊಂಡ್ರು. ನಂತರ ಅವರು ಮೂರು ಜನ ನದಿಯ ತೀರದಲ್ಲಿರುವ ದೇವಸ್ಥಾನಕ್ಕೆ ಹೋದ್ರು. ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬರ್ತಾ ಇರುವಾಗ ನೀರಿಗೆ ಅಕ್ಕನನ್ನು ತಳ್ಬೇಕು ಅಂತ ಆಲೋಚನೆ ಮಾಡಿದ್ಲು. ಹೀಗೆ ಹರಿತಾ ತನ್ನ ಅಕ್ಕನನ್ನು ತಳ್ಬೇಕು ಅಂತ ಹೋಗಿ ಕಾಲು ಜಾರಿ ಹಿಂದೆ ನಿಂತಿರುವ ತನ್ನ ತಾಯಿ ಮೇಲೆ ಬಿದ್ದು ತಾಯಿ ಅವಳು ಇಬ್ಬರು ಸೇರಿ ನದಿಗೆ ಬಿದ್ರು. ಇಬ್ಬರಿಗೂ ಈಜು ಗೊತ್ತಿಲ್ಲದ ಕಾರಣ ಇಬ್ಬರು ನೀರಲ್ಲಿ ಮುಳುಗ್ತಾ ಇದ್ರು. ಅಯ್ಯೋ ಚಂದ್ರಿಕಾ, ಕಾಪಾಡು ಕಾಪಾಡು, ಅಕ್ಕ ಕಾಪಾಡಿ, ಅಕ್ಕ ಅಕ್ಕ ಕಾಪಾಡು. ನೀವಿಬ್ರು ಚಿಂತೆ ಮಾಡ್ಬೇಡಿ ಅಮ್ಮ, ಯಾರಾದ್ರೂ ಬರ್ತಾರ ಅಂತ ನೋಡ್ತೀನಿ. ಹೀಗೆ ನೋಡ್ತಾ ಇದ್ದಾಗ ಚಂದ್ರಿಕನಿಗೆ ಅವಳ ಉದ್ದವಾದ ಕೂದಲು ನೆನಪಿಗೆ ಬಂತು. ಆನಂತರ ತನ್ನ ಕೂದಲನ್ನು ನೀರಿಗೆ ಹಾಕಿ ಅದರ ಸಹಾಯದಿಂದ ತನ್ನ ತಾಯಿಯನ್ನು ಹೊರಗೆ ತೆಗೆದ್ಲು. ಆನಂತರ ಅದೇ ಕೂದಲನ್ನು ಪುನಃ ನೀರಿಗೆ ತನ್ನ ಉದ್ದವಾದ ಕೂದಲನ್ನು ಹಾಕಿ ಆ ಕೂದಲ ಸಹಾಯದಿಂದ ತಂಗಿಯನ್ನು ಮೇಲೆ ಎತ್ತಿದ್ಲು. ಹೀಗೆ ಚಂದ್ರಿಕಾ ಅವಳ ಉದ್ದವಾದ ಕೂದಲಿಂದ ತಂಗಿ ಮತ್ತು ಅಮ್ಮನನ್ನು ಕಾಪಾಡ್ಬಿಟ್ಲು. ಅಯ್ಯೋ, ಎಷ್ಟು ದೊಡ್ಡ ಅನಾಹುತ ನಡೆದೋಯ್ತು. ಈ ಹರಿತಾ ನನ್ ಮೇಲೆ ಬಿದ್ದಿದ್ರಿಂದನೇ ನಾನು ಕೂಡ ನೀರಲ್ಲಿ ಬಿದ್ಬಿಟ್ಟೆ. ಹೀಗೆ ಮಾತಾಡ್ತಾ ಇದ್ದಾಗ ಚಂದ್ರಿಕನಿಗೆ ಹರಿತನ ಮೇಲೆ ತುಂಬಾನೇ ಕೋಪ ಬಂತು. ಹರಿತಾ, ನನ್ನ ಕೊಲ್ಬೇಕು ಅಂತ ತಾನೇ ಹೀಗೆ ಮಾಡ್ದೆ? ನಾನ್ ನಿನ್ನ ಅಕ್ಕ ಕಣೆ, ಯಾಕೆ ನಿನ್ನನ್ನ ಕೊಲ್ಲಿಕ್ಕೆ ನೋಡ್ದೆ? ಏನು, ಇವಳು ನಿನ್ನ ಕೊಲ್ಲಿಕ್ಕೆ ನೋಡುದ್ಲಾ? ನೀನೆಲ್ಲ ಒಬ್ಳು ತಂಗಿಯ, ಯಾಕೆ ಹೀಗೆ ಮಾಡ್ದೆ? ಹೀಗೆ ಕಮಲಮ್ಮನಿಗೆ ಕೋಪ ಬಂದು ಹರಿತನ ಕೆನ್ನೆಗೆ ಬಾರ್ಸಿದ್ರು. ಅಮ್ಮ, ಅಕ್ಕ, ನನ್ನನ್ನು ಕ್ಷಮಿಸಿ. ಅಕ್ಕ, ನಿನ್ಗೆ ಉದ್ದವಾದ ಕೂದ್ಲಿದೆ ಅಂತ ನನಗೆ ನಿನ್ಮೇಲೆ ತುಂಬಾನೇ ಕೋಪ ಇತ್ತು. ಅಮ್ಮ ಯಾವಾಗ ನೋಡಿದ್ರು ನನ್ನ ಬೈತಿದ್ದಾರೆ ಅಂತ ಆ ಕೋಪ ಕೂಡ ನನಗೆ ಇದ್ದಕ್ಕಿದ್ದಂಗೆ ನಿನ್ಮೇಲೆ ತಿರುಗ್ತು. ಆ ಕೋಪದಲ್ಲೇ ಅಕ್ಕ ನನಗೆ ನಿಮ್ನ ಕೊಲ್ಬೇಕು ಅಂತ ಅನ್ಸಿದ್ದು. ಆದ್ರೆ ನೀನು ನನ್ನ ಜೀವನ ಕಾಪಾಡ್ದೆ. ನಿನ್ನ ಉದ್ದವಾದ ಕೂದಲೇ ನನ್ನ ತಾಯಿನ ಕಾಪಾಡಿದ್ದು.
ಅಕ್ಕ, ನಾನ್ ತಪ್ಪು ಮಾಡ್ಬಿಟ್ಟೆ, ನನ್ನ ಕ್ಷಮಿಸಕ್ಕ. ಇನ್ ಮುಂದೆ ಹೀಗೆ ಮಾಡಲ್ಲ. ಇನ್ನು ಯಾವಾಗ್ಲೂ ನಿನ್ಗೆ ಯಾವ ಕಷ್ಟನೂ ಕೊಡೋದಿಲ್ಲ. ನಿನ್ಗೆ ಮದ್ವೆ ಆದ್ಮೇಲೆ ತಾಯಿನ ನನ್ ಜೊತೆ ನಾನೇ ನೋಡ್ಕೋತೀನಿ. ಹೀಗೆ ಹರಿತಾ ಅಳ್ತಾ ಇದ್ದಂಗೆ ಚಂದ್ರಿಕಾ ಅವಳನ್ನು ಹತ್ರಕ್ಕೆ ಕರೆದು ತಬ್ಬಿಕೊಂಡ್ಲು. ಆ ನಂತರ ಚಂದ್ರಿಕನಿಗೆ ಮದುವೆಯಾದ ನಂತರ ಹರಿತಾ ತನ್ನ ತಾಯಿಯನ್ನು ಸಂತೋಷದಿಂದ ನೋಡಿಕೊಂಡ್ಲು. ಹರಿತಾ ಹೊಲದತ್ರ ಇರುವ ಒಂದು ಮರದತ್ರ ನಿಂತ್ಕೊಂಡು ಹೊಲದಲ್ಲಿ ಕೆಲಸ ಮಾಡುವ ತನ್ನ ಅಕ್ಕಳಾದ ಚಂದ್ರಿಕನಿಗೋಸ್ಕರ ಕಾಯ್ತಾ ಇರುವಾಗ ಆ ಊರಿನ ಶ್ರೀಶಾ ಮೌನಿ ಬಂದು ಕೇವಲವಾಗಿ ನಗ್ತಾ ಇದ್ರು. ಫೀಸ್ ಕಟ್ಟಿಲ್ಲ ಅಂತ ಕಾಲೇಜಿನಿಂದ ಅವಳನ್ನು ವಾಪಸ್ ಕಳ್ಸಿದ್ರು ಅಂತ ಅವಳನ್ನು ಕೇವಲವಾಗಿ ನೋಡಿ ನಗ್ತಾ ಇದ್ರು. ಹರಿತಾ ಆ ಮಾತನ್ನು ಕೇಳಿ ಕೋಪವನ್ನು ಕಂಟ್ರೋಲ್ ಮಾಡ್ತಾ ಇದ್ಲು. ನಮಗೆ ಯಾಕ್ ಹರಿತಾ ಈ ವಿದ್ಯಾಭ್ಯಾಸ? ನಾವು ತುಂಬಾ ಬಡವರು. ಟೌನಲ್ಲಿರುವ ಕಾಲೇಜಲ್ಲಿ ಫೀಸ್ ಕಟ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಒಂದು ವೇಳೆ ಫೀಸ್ ಕಟ್ಟದಿದ್ರೆ ಕಾಲೇಜಿಂದ ಮನೆ ಕಳಿಸುವ ಅವಕಾಶ ಕೂಡ ಇದೆ ಅಂತ ಹೇಳ್ತಾ ಇದ್ದೀನಿ. ಆದ್ರೆ ನೀನ್ ಕೇಳಲಿಲ್ಲ. ನಿನ್ನ ಅಕ್ಕ ಚಂದ್ರಿಕನ ಮಾತ್ ಕೇಳ್ಕೊಂಡು ಟೌನಲ್ಲಿರುವ ಕಾಲೇಜಲ್ಲಿ ಓದಕ್ ಬಂದೆ. ಕಾಲೇಜ್ ಬ್ಯಾಗ್ ಹಾಕೊಂಡು ಸ್ವಲ್ಪ ದಿನ ಡಿಂಗ್ ಡಾಂಗ್ ಅಂತ ಕಾಲೇಜ್ಗೋದೆ. ಇವಾಗ ಏನಾಯ್ತು? ಫೀಸ್ ಕಟ್ಟಕ್ಕಾಗದೆ ಇವಾಗ ಪುನಃ ನಮ್ ಜೊತೆ ಸೇರಿ ಹೊಲದಲ್ಲಿ ಕೆಲ್ಸ ಮಾಡಕ್ ಬಂದೆ. ಹೌದು, ನಾನ್ ಬಂದೆ. ಅದಕ್ಕಿವಾಗೇನು? ನಾನು ಚೆನ್ನಾಗ್ ಓದ್ತಾ ಇದ್ದೀನಿ ಅಂತ ನನ್ನ ಅಕ್ಕ ನನ್ನ ಓದಿಸ್ತಾ ಇದ್ದಾಳೆ. ಅದಕ್ಕೆ ತಕ್ಕ ಹಾಗೆ ಹೀಗೆ ಕಷ್ಟಪಟ್ಕೊಂಡ್ ಬಂದಿದೀವಿ. ಇವಾಗ ಚಳಿಕಾಲ, ಕೆಲ್ಸ ಕಡಿಮೆ ಆಯ್ತು. ಅದರಿಂದ ಕೆಲ್ಸ ಕಡಿಮೆ ಆಗಿದೆ, ಫೀಸ್ ಕಟ್ಟಕ್ಕಾಗಿಲ್ಲ. ಆದ್ರೂ ನನಗೆ ಬೇಜಾರಿಲ್ಲ, ಮನೆಯಲ್ಲೇ ಕೂತ್ಕೊಂಡು ಓದ್ತೀನಿ. ಹಾಗೆ ಹೇಳಿದಾಗ ಚಂದ್ರಿಕಾ ಅವರ ಬಳಿ ಬಂದ್ಲು. ಏನ್ರೇ ಶ್ರೀಶಾ, ಮೌನಿಕಾ, ನನ್ ತಂಗಿನ ಏನ್ ಹೇಳ್ತಿದ್ದೀರಾ? ಏನು ಇಲ್ಲಕ್ಕ, ಹತ್ತನೇ ಕ್ಲಾಸ್ ಓದಿದವರು ನಾವು ಹೊಲದ ಕೆಲ್ಸಕ್ಕೆ ಬಂದಿದೀವಿ. ಡಿಗ್ರಿ ಓದಿದ ಹರಿತಾ ಕೂಡ ಹೊಲದ ಕೆಲ್ಸಕ್ಕೆ ಬಂದಿದ್ದಾಳೆ ಅಂತ ಅವಳನ್ನ ನೋಡಿ ನಗು ಬಂತು. ಹೀಗೆ ಮೌನಿಕಾ ಶ್ರೀಶಾ ನಗ್ತಾ ಇದ್ರು. ಆ ನಗುವಿಗೆ ಹರಿತಾ ತಲೆ ತಗ್ಗಿ ನಿಂತ್ಲು. ಅದನ್ನು ನೋಡಿದಾಗ ಚಂದ್ರಿಕನಿಗೆ ಕೋಪ ಬಂತು. ಕೋಪದಿಂದ, ಮೌನಿಕಾ, ಶ್ರೀಶಾ, ನಿಮ್ಮ ಪಾಚಿ ಹಿಡ್ದ ಅಲ್ನ ಹೊರಗ್ ತೋರ್ಸಿ ನಕ್ಕಿದ್ದು ಸಾಕು, ಇವಾಗ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಟೋಗಿ ಜೋರಾಗಿ ಹೇಳಿದಾಗ ಮೌನಿಕಾ ಶ್ರೀಶಾ ಅಲ್ಲಿಂದ ಹೊರಟೋದ್ರು. ಅಕ್ಕ, ನಿನ್ಗೆ ಇಷ್ಟವಾದ ಕೋಳಿ ಸಾರ್ ಮಾಡಿದೀನಕ್ಕ, ಬಾಕ್ಕ ಊಟ ಮಾಡು. ಅವರು ಅಷ್ಟು ಕೇವಲವಾಗಿ ಮಾತಾಡುವಾಗ ಯಾಕೆ ತಂಗಿ ಮೌನವಾಗಿಯೇ ಇದ್ದೀಯಾ? ಅಕ್ಕ, ಶ್ರೀಶಾ ಸಗಣಿ ನೀರು, ಅದೇ ರೀತಿ ಮೌನಿಕಾ ಕೂಡ ಕೆಸರು ನೀರು. ಅವರಿಬ್ಬರ ಮೇಲೆ ಏನೇ ಎರ್ಚಿದ್ರು ಏನೇ ಹಾಕಿದ್ರು ಅದು ತಿರುಗಿ ನನ್ ಮೇಲೇನೆ ತಾಗುತ್ತೆ. ನಾನ್ಯಾಕೆ ಸುಮ್ನೆ ನನ್ ಮೇಲೆ ಕೆಸರು ನೀರು ಸಗಣಿ ನೀರ್ನ ಹರ್ಸ್ಕೋಬೇಕು? ನನ್ಗೇನ್ ಬುದ್ಧಿಲ್ವಕ್ಕ? ನಿನಗೆ ಬುದ್ಧಿ ಇದೆ ತಂಗಿ, ಇಲ್ಲ ಅಂತ ನಾನ್ ಹೇಗೆ ಹೇಳ್ತೀನಿ ಹೇಳು? ಅಕ್ಕ, ಇವಾಗ ಅವ್ರ ಬಗ್ಗೆ ನಾವ್ ಯಾಕ್ ಮಾತಾಡ್ಬೇಕು? ನೀನು ಬೆಳಿಗ್ಗೆನೆ ಏನೂ ತಿನ್ನದೆ ಜಾಸ್ತಿ ಹಣ ಕೊಡ್ತಾರೆ ಅಂತ ಕೆಲ್ಸಕ್ ಬಂದ್ಬಿಟ್ಟೆ. ಇವಾಗ ನಿನ್ಗೋಸ್ಕರ ನಾನು ಕೋಳಿ ಸಾರ್ ಮಾಡಿ ತಂದಿದ್ದೀನಿ, ಬಾಕ್ಕ ಊಟ ಮಾಡೋಣ. ಹಾಗಾದ್ರೆ ನೀನ್ ಕೂಡ ಇನ್ನೂ ಊಟ ಮಾಡಿಲ್ವಾ ತಂಗಿ? ಇಲ್ಲಕ್ಕ, ನಿನ್ನ ಬಿಟ್ಬಿಟ್ಟು ಇವತ್ ನನಗೆ ಊಟ ಮಾಡ್ಲಿಕ್ಕೆ ಮನ್ಸ್ ಬರ್ಲಿಲ್ಲ.
ಸರಿ ತಂಗಿ, ಬಾ, ಇಬ್ರು ಇಲ್ಲೇ ಊಟ ಮಾಡೋಣ. ಹೀಗೆ ಅಕ್ಕ ತಂಗಿ ಇಬ್ರು ಮರದ ಕೆಳಗೆ ಕೂತ್ಕೊಂಡು ಸಂತೋಷವಾಗಿ ಮಾತಾಡ್ಕೊಂಡು ಊಟ ಮಾಡಿದ್ರು. ಒಬ್ರಿಗೊಬ್ರು ತಿನ್ಸ್ಕೊಂಡು ಊಟ ಮಾಡ್ತಾ ಇದ್ರು. ಹೀಗೆ ಸ್ವಲ್ಪ ಸಮಯದಲ್ಲೇ ಇಬ್ರದು ಊಟ ಮಾಡಿ ಆಯ್ತು. ತಂಗಿ, ಇವಾಗ ಮನೆಗೋಗು, ನಾನು ಹೊಲದ ಕೆಲ್ಸ ಪೂರ್ತಿಯಾಗಿ ಮಾಡಿ ಬರ್ತೀನಿ. ಅಕ್ಕ, ಕತ್ಲಾಗುವ ತನಕ ಇಲ್ಲೇ ಇರ್ಬೇಡ, ಚಳಿಕಾಲ ಅಲ್ವಾ, ಮಂಜು ಬೀಳ್ತಾ ಇರುತ್ತೆ, ದಾರಿನೂ ಸರಿಯಾಗಿ ಕಾಣೋದಿಲ್ಲ, ಅದಕ್ಕೇನೆ ಸ್ವಲ್ಪ ಬೇಗ ಬಂದ್ಬಿಡು. ಸರಿ ತಂಗಿ, ನೀನು ಹುಷಾರಾಗಿ ಹೋಗು. ಹಾಗೆ ಹೇಳಿದಾಗ ಹರಿತಾ ಅಲ್ಲಿಂದ ಹೊರಟೋದ್ಲು. ಚಂದ್ರಿಕಾ ಹೊಲದಲ್ಲಿ ಕೆಲ್ಸ ಮಾಡ್ತಾ ಇದ್ಲು. ಹರಿತಾ ಮನೇಲಿ ಕೂತ್ಕೊಂಡು ಓದ್ತಾ ಇರುವಾಗ ಆ ಊರಿನ ದೊಡ್ಡ ಮನುಷ್ಯನಾದ ಆದಿನಾರಾಯಣ ಬಂದ್ರು. ಅಮ್ಮ ಚಂದ್ರಿಕಾ ಹಾಗೆ ಕರೆದಾಗ ಚಂದ್ರಿಕಾ ಮನೆಯೊಳಗಿಂದ ಹೊರಗಡೆ ಬಂದ್ಲು. ಆದಿನಾರಾಯಣನನ್ನು ನೋಡಿ, ಬನ್ನಿ ದೊಡ್ಡಯ್ಯ ಬನ್ನಿ, ಒಳಗೆ ಬಂದು ಕೂತ್ಕೊಳ್ಳಿ. ಕೂತ್ಕೋತೀನಿ ಅಮ್ಮ, ಮೊದ್ಲು ಅಕ್ಕ ಚಂದ್ರಿಕನ ಕರಿ. ಅಕ್ಕ ಇನ್ನೂ ಹೊಲದಿಂದ ಬರ್ಲಿಲ್ಲ ದೊಡ್ಡಯ್ಯ. ಏನು, ಹೊಲದಿಂದ ಇನ್ನೂ ಬರ್ಲಿಲ್ವಾ? ನಾನು ಮನೆಗೆ ಬರ್ತೀನಿ ಅಂತ ಹೇಳ್ದೆ ಅಲ್ವಾ? ಸರಿ ಹರಿತಾ, ಚಂದ್ರಿಕಾ ಮನೆಗೆ ಬಂದಾಗ ನಾನು ಮನೆಗೆ ಬಂದ ವಿಚಾರವನ್ನು ಹೇಳು. ದೊಡ್ಡಯ್ಯ, ನೀವು ಯಾವ ವಿಚಾರದ ಮೇಲೆ ಬಂದಿದ್ದೀರಾ ಅಂತ ತಿಳ್ಕೊಬೋದಾ? ಅದೇನು ಚಂದ್ರಿಕಾ, ನನಗೆ ಈ ಮನೆ ಮಾರುವ ವಿಷಯ ನಿನಗೆ ಗೊತ್ತಾಗಿಲ್ವಾ? ಆ ಮಾತು ಕೇಳಿ ಹರಿತಾ ಶಾಕ್ ಆದ್ಲು. ಬಂದ ವಿಷಯ ಹೇಳಿ ಆದಿನಾರಾಯಣ ಅಲ್ಲಿಂದ ಹೊರಟೋದ. ಆ ಶಾಕ್ನಿಂದ ಹೊರಗೆ ಬಂದ ಹರಿತಾ ತನ್ನೊಳಗೆ ತಾನೇ, ಇದೇನಿದು, ಅಕ್ಕ ಈ ಮನೆ ಮಾರುವ ವಿಷಯವನ್ನು ನನಗೆ ಹೇಳಲೇ ಇಲ್ಲ. ಭವಿಷ್ಯ ನನ್ನ ಕಾಲೇಜ್ ಫೀಸ್ ಕಟ್ಲಿಕ್ಕಾಗಿರ್ಬೇಕು. ವಿಷಯ ನನಗೆ ಗೊತ್ತಾದ್ರೆ ನಾನು ದುಃಖ ಪಡ್ತೀನಿ ಅಂತ ನನ್ನ ಜೊತೆ ಹೇಳಲಿಲ್ಲ. ಸರಿ, ಅಕ್ಕ ರಾತ್ರಿ ಮನೆಗೆ ಬರ್ತಾಳಲ್ಲ, ಆವಾಗ ಕೇಳಿ ತಿಳ್ಕೊತೀನಿ. ಹಾಗೆ ಹೋಗಿ ಮತ್ತೆ ಪುನಃ ಓದಲಾರಂಭಿಸಿದ್ಲು. ಹೀಗೆ ಸಮಯ ಹೋಗ್ತಾ ಇತ್ತು. ಆ ದಿನ ರಾತ್ರಿ ಹರಿತಾ ಚಂದ್ರಿಕಾ ಹೊರಗಡೆ ಬೆಂಕಿ ಹಾಕೊಂಡು ಬಿಸಿ ಕಾಯ್ತಾ ಇದ್ರು. ಅಕ್ಕ, ಯಾಕಕ್ಕ ನೀನ್ ಸರಿಯಾಗಿ ಊಟ ಮಾಡ್ಲಿಲ್ಲ? ಮನ್ಸು ಯಾಕೋ ಸರಿಯಿಲ್ಲ ಕಣೆ. ನನ್ನ ಕಾಲೇಜ್ ಫೀಸ್ ಬಗ್ಗೆ ಆಲೋಚನೆ ಮಾಡ್ತಿದ್ಯಾ ಅಕ್ಕ? ಎಷ್ಟು ಆಲೋಚನೆ ಮಾಡಿದ್ರು ಏನಮ್ಮ, ನಿಮ್ಮ ಪ್ರಿನ್ಸಿಪಲ್ ದೊಡ್ಡ ಮನ್ಸು ಮಾಡ್ಕೊಂಡು ಫೀಸ್ ಕಟ್ಲಿಕ್ಕೆ ಟೈಮ್ ಕೊಟ್ಟಿದ್ದಾರೆ. ಆದ್ರೂ ನನ್ನಿಂದ ದುಡ್ಡನ್ನ ಸರಿಪಡ್ಸಕ್ಕಾಗಿಲ್ಲ, ನನ್ನ ಕ್ಷಮಿಸಮ್ಮ. ನೀನ್ ತುಂಬಾ ದೊಡ್ಡವಳಕ್ಕ, ನೀನೇನು ನನ್ನ ಕ್ಷಮಿಸು ಅಂತ ಹೇಳ್ತಾ ಇದ್ದೀಯಾ? ನಾನು ಆವತ್ತೇ ಓದೋದಿಲ್ಲ ಅಂತ ಹೇಳ್ದೆ, ಆದ್ರೆ ನೀನೇ ನಮ್ಮ ಕುಟುಂಬದಲ್ಲಿ ಇದುವರೆಗೂ ಯಾರೂ ಓದ್ಲೇ ಇಲ್ಲ, ನೀನು ಓದಿ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು, ನಮ್ಮ ಕುಟುಂಬದವರ ಮುಂದೆ ನನಗೆ ಗೌರವ ತಂದ್ಕೊಡ್ಬೇಕು ಅಂತ ಹೇಳ್ದೆ. ಹೆಸ್ರಿಗೆ ಮಾತ್ರ ಹಾಗೆ ಹೇಳಿ ನಿನ್ನ ಕಾಲೇಜ್ ಕಳಿಸ್ದೆ. ಇವಾಗ ಫೀಸ್ ಕಟ್ಟಕ್ಕಾಗ್ದೆ ನೀನ್ ಬಂದು ಮನೇಲಿ ಕೂತಿದೀಯ. ಹೀಗೆ ಮನೆಯಲ್ಲೇ ಇದ್ರೆ ನೀನ್ ಹೇಗೆ ಚೆನ್ನಾಗ್ ಓದ್ತೀಯ ಹೇಳ್ ನೋಡೋಣ.
ಏನ್ ಬೇಡಕ್ಕ, ನಾನ್ ಮನೆಯಲ್ಲೇ ಇದ್ದು ಚೆನ್ನಾಗಿ ಓದ್ಕೋತೀನಿ. ಹೌದು ಅಕ್ಕ, ನಾನ್ ಹೊಲದಿಂದ ಮನೆಗ್ ಬಂದಾಗ ಆದಿನಾರಾಯಣನವರು ಬಂದಿದ್ರು, ಈ ಮನೆ ಮಾರ್ತೀನಿ ಅಂತ ಹೇಳ್ದೆ ಅಂತೆ. ಹೌದು ತಂಗಿ, ಆ ಹಣದಲ್ಲಿ ನಿನ್ನ ಕಾಲೇಜ್ ಫೀಸ್ ಕಟ್ಟಿ ಮತ್ತೆ ನಿನ್ನ ಕಾಲೇಜಿಗೆ ಕಳಿಸ್ತೀನಿ. ನೀನು ಹಾಸ್ಟೆಲಲ್ಲಿ ಇದ್ಕೊಂಡು ಅಲ್ಲೇ ಓದ್ಕೋ. ನಾನು ಹಾಸ್ಟೆಲಲ್ಲಿ ಇರ್ಬೇಕಾ? ಹಾಗಾದ್ರೆ ನೀನೆಲ್ಲಿರ್ತೀಯ ಅಕ್ಕ? ನಾನೊಂದು ಸಣ್ಣ ಗುಡಿಸಲು ಹಾಕ್ಕೊಂಡು ಅಲ್ಲೇ ಇರ್ತೀನಮ್ಮ. ಬೇಡ ಅಕ್ಕ, ನನ್ನ ವಿದ್ಯಾಭ್ಯಾಸಕ್ಕೋಸ್ಕರ ನೀನು ಮನೆ ಮಾರೋದು ನನಗೆ ಇಷ್ಟ ಇಲ್ಲ. ನೀನು ಅಡ್ಡಿ ಬರ್ಬೇಡಮ್ಮ, ನಮ್ಗೆ ಬೇರೆ ದಾರಿನೇ ಇಲ್ಲ. ಹಾಗೆ ಹೇಳಿದಾಗ ಹರಿತ ತನ್ನ ಮನಸ್ಸಲ್ಲಿ, ಇವಾಗ ಅಕ್ಕನ್ ಜೊತೆ ಯಾಕೆ ನಾನು ಜಗಳ ಆಡ್ತಾ ಇದ್ದೀನಿ? ಆ ದೊಡ್ಡ ಮನುಷ್ಯ ನಾಳೆ ಬಂದಾಗ ಈ ಮನೆನ ತಗೊಳ್ಳದ ಹಾಗೆ ನಾನೇನಾದ್ರೂ ಮಾಡ್ಬೇಕು ಹಾಗೆ ಯೋಚನೆ ಮಾಡ್ಕೊಂಡು ಆಲೋಚನೆ ಮಾಡ್ತಾ ಇದ್ಲು. ಹೊರಗಡೆ ಹಾಕಿದ ಬೆಂಕಿಯೆಲ್ಲ ಹಾರಿ ಹೋದ ಕಾರಣ ಅಕ್ಕ ತಂಗಿ ಇಬ್ರು ಒಳಗೆ ಹೋಗಿ ಚೆನ್ನಾಗಿ ಕಂಬಳಿ ಹಾಕೊಂಡು ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ಆದಿನಾರಾಯಣ ಚಂದ್ರಿಕನ ಮನೆಗೆ ಬಂದು ಹೊರಗಡೆ ಇರುವ ಮರದ ಕುರ್ಚಿಯಲ್ಲಿ ಕೂತಿದ್ದ. ಚಂದ್ರಿಕಾ, ಈ ಮನೆಗೆ ನಾನ್ ಕೊಡುವ ದರ ಅಷ್ಟೇ ಕಣಮ್ಮ. ನೀನು ಎಷ್ಟೇ ಕೇಳಿದ್ರೂ ಒಂದ್ ರೂಪಾಯಿ ಕೂಡ ಜಾಸ್ತಿ ಕೊಡಕ್ಕಾಗಲ್ಲ. ಏನ್ ಹೇಳ್ತೀಯಮ್ಮ? ದೊಡ್ಡಯ್ಯ, ನಮ್ ಬಗ್ಗೆ ಎಲ್ಲ ಗೊತ್ತಿದ್ದು ನೀವೇ ಹೀಗೆ ಮಾತಾಡಿದ್ರೆ ಹೇಗೆ ಹೇಳಿ? ಅಕ್ಕ, ನಮ್ ಬಗ್ಗೆ ಎಲ್ಲ ವಿಚಾರ ಗೊತ್ತಿದ್ದ ಕಾರಣನೇ ಆ ದೊಡ್ಡ ಮನುಷ್ಯ ನಮ್ಮತ್ರ ಬಂದು ಹೀಗೆ ಮಾತಾಡ್ತಿರೋದು. ನಾವು ಅವ್ರ ಜೊತೆನೇ ಕೇಳ್ಕೊಂಡು ಹೋಗ್ತೀವಿ ಅಂತ ಅವರು ಡಿಮ್ಯಾಂಡ್ ಮಾಡ್ತಿದಾರಕ್ಕ. ದೊಡ್ಡಯ್ಯ, ನಮ್ ಮನೆ ಚಿನ್ನ. ನಮ್ಮ ಮನೆಯ ಹೊರಗಡೆನೆ ಏನಾದ್ರೂ ಧಾನ್ಯ ಹಾಕಿದ್ರೆ ನಮಗೆ ಇದಕ್ಕಿಂತ ಒಳ್ಳೆ ಲಾಭ ಬರುತ್ತೆ. ಹೀಗೆ ಹರಿತ ಬೇಕು ಬೇಕು ಅಂತ ದಿಮಾಕಿನಿಂದ ಮಾತಾಡ್ತಿದ್ಲು. ಅಷ್ಟು ಚೆನ್ನಾಗಿ ಬೆಳೆ ಬೆಳೆಯುವ ಈ ಭೂಮಿ ನನಗೆ ಬೇಕಾಗಿಲ್ಲ ಚಂದ್ರಿಕಾ, ನೀವೇ ಇಟ್ಕೊಳ್ಳಿ. ಯಾರು ಬಂದು ನೀವು ಕೇಳಿದ ಹಣ ಕೊಡ್ತಾರೋ ಅವರಿಗೆ ಬೇಕಾದ್ರೆ ಮಾರಾಟ ಮಾಡ್ಕೊಳ್ಳಿ. ನಿಮ್ಮ ಮನೆಯ ಅಂಗಳದಲ್ಲಿ ನೀವು ತರಕಾರಿ ಬೆಳೆದ್ರೆ ನಾನು ಬಂದು ತಗೊಂಡೋಗ್ತೀನಿ, ಅಷ್ಟೇ ನನ್ನಿಂದ ಸಾಧ್ಯ. ಸರಿ, ಬರ್ಲಾ ನಾನು? ಹಾಗೆ ಹೇಳಿ ನಾರಾಯಣ ಅಲ್ಲಿಂದ ಹೊರಟೋದ. ಚಂದ್ರಿಕನಿಗೆ ತನ್ನ ತಂಗಿ ಹರಿತನ್ ಮೇಲೆ ಕೋಪ ಬಂತು. ಏನು ಮಾತನಾಡದೆ ಮನೆಯೊಳಗೆ ಹೋಗಿ ಮಂಚದ ಮೇಲೆ ಕೂತ್ಲು. ಹರಿತ ಕೂಡ ಸ್ವಲ್ಪ ಸಮಯ ಚಂದ್ರಿಕನ ಬಳಿ ಬಂದ್ಲು. ಮನೆ ಇಲ್ಲದೆ ಇರ್ಲಿಕ್ಕಾಗಲ್ಲ, ಅದಕ್ಕೋಸ್ಕರನೇ ಹೀಗೆ ಮಾತಾಡಿದ್ದು ಅಂತ ಹೇಳಿದ್ಲು. ಚಂದ್ರಿಕಾ ಅರ್ಥ ಮಾಡ್ಕೊಂಡು ಹರಿತನ ವಿದ್ಯಾಭ್ಯಾಸದ ಬಗ್ಗೆ ಆಲೋಚನೆ ಮಾಡ್ತಿದ್ಲು. ಅಕ್ಕ, ನನ್ನ ವಿದ್ಯಾಭ್ಯಾಸದ ಬಗ್ಗೆ ಮರ್ತ್ಬಿಡು. ನಾವು ಜೀವನ ಮಾಡ್ಲಿಕ್ಕೆ ನಮ್ಮ ಮನೆಯ ಸುತ್ತ ಯಾವ್ದಾದ್ರು ತರಕಾರಿನ ಬೆಳೆಸೋಣ. ಸರಿ ತಂಗಿ. ಹಾಗೆ ಹೇಳಿ ಮರುದಿನದಿಂದಲೇ ಅವರ ಅಂಗಳದಲ್ಲಿ ತರಕಾರಿ ಗಿಡಗಳನ್ನು ಬೆಳೆದು ಚೆನ್ನಾಗಿ ನೀರಾಕಿದ್ರು. ಗಿಡಗಳಲ್ಲಿ ಹೂಗಳು ಬಂತು. ಚಳಿಕಾಲ. ಅಕ್ಕ, ತುಂಬಾನೇ ಚಳಿ ಆಗ್ತಾ ಇದೆ. ಹಣ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವಾ? ಸ್ವೆಟರ್ನ ತಂದು ಸ್ವೆಟರ್ ಮಾರಾಟ ಮಾಡ್ಬೋದಾಗಿತ್ತು.
ಭೂತನ ಬೇಡ್ಕೊಳ್ಳೋಣ ತಂಗಿ. ಅಮ್ಮ, ನಾವು ಹಾಕಿರುವ ತರಕಾರಿಯೆಲ್ಲ ಮಾಯವಾಗಿ ಸ್ವೆಟರ್ಗಳು ಬೆಳಿಬೇಕು. ಅದರಲ್ಲಿ ಒಂದು ಸ್ವೆಟರ್ನ ನಾವು ಹಾಕೊಂಡು ಉಳಿದಿದ್ನ ವ್ಯಾಪಾರ ಮಾಡಬೇಕು. ಈ ಚಳಿಕಾಲದಲ್ಲಿ ಸ್ವೆಟರ್ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಅಕ್ಕ, ನೀನೇನಾದ್ರೂ ಹುಚ್ಚಿನಾ? ಎಲ್ಲಾದ್ರೂ ಸ್ವೆಟರ್ ಮರ ಇರುತ್ತಾ? ನೀನೇ ಅಲ್ವಾ ತಂಗಿ ಹೇಳಿದ್ದು ಇಲ್ಲಿ ಚಿನ್ನ ಬೆಳೀತಾರೆ ಅಂತ? ಹಾಗಿರುವಾಗ ಸ್ವೆಟರ್ ಬೆಳೆಯಲ್ವಾ? ಅಕ್ಕ, ಆ ದೊಡ್ಡ ಮನುಷ್ಯ ನಮ್ಮ ಮನೆನ ತಗೋಬಾರ್ದು ಅಂತಾನೆ ನಾನಾಗೆ ಹೇಳಿದ್ದು. ಸರಿ ತಂಗಿ, ನನ್ಗೆ ನಿದ್ರೆ ಬರ್ತಾ ಇದೆ, ನಾನ್ ಮಲ್ಕೋತೀನಿ. ಹಾಗೆ ಹೇಳಿ ಚಂದ್ರಿಕಾ ಮಲ್ಕೊಂಡ್ಲು. ಹೊರಗಡೆ ಬಂದ ಹರಿತ ಹಾಕಿರುವ ತರಕಾರಿ ಗಿಡಗಳನ್ನು ನೋಡಿ, ಅಮ್ಮ ಭೂತಾಯಿ, ನೀನೇ ನಮ್ನ ಕಾಪಾಡ್ಬೇಕು. ನಾವು ಹಾಕಿರುವ ತರಕಾರಿಗಳೆಲ್ಲ ಮಾಯವಾಗಿ ಸ್ವೆಟರ್ಗಳು ಬೆಳೆದು ಬರ್ಲಿ. ಅದನ್ನು ನಾವು ಮಾರಾಟ ಮಾಡಿ ಹಣ ಸಂಪಾದನೆ ಮಾಡ್ಕೋತೀವಿ. ಹಾಗೆ ಬೇಡಿಕೊಂಡು ಬಂದು ಮಲ್ಕೊಂಡ್ಲು. ಮರುದಿನ ಬೆಳಿಗ್ಗೆ ಅಕ್ಕ ತಂಗಿ ಇಬ್ರು ಎದ್ದು ನೋಡುವಾಗ ತರಕಾರಿ ಗಿಡದಲ್ಲಿ ಸ್ವೆಟರ್ಗಳು ಬೆಳೆದಿದ್ದವು. ಅದನ್ನು ನೋಡಿ ಸಂತೋಷ ಪಡುತ್ತಾ ಅಂದಿನಿಂದ ಅಕ್ಕ ತಂಗಿ ಇಬ್ರು ಸ್ವೆಟರ್ ವ್ಯಾಪಾರವನ್ನು ಆರಂಭಿಸಿದ್ರು. ಹೀಗೆ ಬಂದ ಹಣದಲ್ಲಿ ಸಂತೋಷವಾಗಿದ್ರು. ಆದಿನಾರಾಯಣ ವಿಷಯ ಗೊತ್ತಾಗಿ ಬಂದು ಎರಡು ಪಟ್ಟು ಹಣವನ್ನು ಚಂದ್ರಿಕಾ ಹರಿತನಿಗೆ ಕೊಟ್ಟು ಹೊರಟೋದ. ಹೀಗೆ ಅಕ್ಕ ತಂಗಿ ಇಬ್ರು ಅಂದಿನಿಂದ ಸಂತೋಷವಾಗಿ ಸ್ವೆಟರ್ ಅನ್ನು ಮಾರಿ ಜೀವನ ಮಾಡ್ತಿದ್ರು.